Hi friends, welcome back to Swathi's lifestyle Kannada YouTube ಚಾನಲ್ಗೆ. ನಿಮಗೆ Part 1 ವಿಡಿಯೋ ಮಾಡಾಕಿದ್ದೆ, ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋದು ಹೇಗೆ ಅಂತ. ಇದು Part 2. Part 2 ಅಲ್ಲಿ ನೀವು ಹ್ಯಾಶ್ ಟ್ಯಾಗ್ಸು ಮತ್ತು ಲ್ಯಾಂಗ್ವೇಜಸ್ ಸೆಲೆಕ್ಟ್ ಮಾಡಬೇಕು ಅಂತ ಅಲ್ಲಿ ತನಕ ನೋಡಿದ್ರಿ. ನೆಕ್ಸ್ಟು Part 2 ಅಲ್ಲಿ ಅಲ್ಲಿಂದ ನಾನು ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡಬೇಕು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಂತ ತೋರಿಸ್ಕೊಡ್ತೀನಿ. ಇನ್ನು 30% ಇದೆ ಅಷ್ಟೇ ಅಪ್ಲೋಡ್ ಮಾಡೋದಕ್ಕೆ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ವಿಡಿಯೋ ಕಂಪ್ಲೀಟಾಗಿ ಎಲ್ಲರೂ ಹೇಗೆ ಅಪ್ಲೋಡ್ ಮಾಡ್ತಾರೋ ಆ ಥರ ನಿಮ್ಮ ವಿಡಿಯೋನ ಇರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಯಾಕೆ ಲೇಟ್ ಮಾಡಬೇಕು. ನೀವು YT ಸ್ಟುಡಿಯೋದಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಿಂತ ಈ ಥರ ಕ್ರೋಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಒಳ್ಳೆಯದು, ವಿಡಿಯೋ ಚೆನ್ನಾಗಿ ವೈರಲ್ ಆಗುತ್ತೆ. ಸೊ ಇದರಲ್ಲೇ ಕ್ರೋಮಲ್ಲಿ ಇದೇ ಥರ ಪ್ರೊಸೀಜರ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ವಿಡಿಯೋ ವೈರಲ್ ಆಗುತ್ತೆ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಅಲ್ಲಿ ತನಕ ನಿಮಗೆ ತೋರಿಸಿದ್ದೆ ನಾನು. ನೋಡಿ, ಇಲ್ಲಿ ಲ್ಯಾಂಗ್ವೇಜನ್ನು ಕ್ಲಿಕ್ ಮಾಡಿ ಕನ್ನಡ ಅಂತ ಅಂದ್ಬಿಟ್ಟು ಓಕೆ ಮಾಡಿದ್ರೆ ನಮಗೆ ಲ್ಯಾಂಗ್ವೇಜ್ ಅನ್ನೋದು ಸೆಲೆಕ್ಟ್ ಆಗುತ್ತೆ. ಅಲ್ಲಿ ತನಕ ಹೇಳಿದೆ ಅಲ್ವಾ ನಾನು, ಮುಂದೆ ತಿಳಿಸ್ತೀನಿ. ಇವಾಗ ನೋಡಿ, ಇಲ್ಲಿ ಕನ್ನಡ ಅಂತ ಕ್ಲಿಕ್ ಮಾಡಿ ಅಲ್ಲಿ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಂತಂದರೆ ನೀವು ಇಲ್ಲೇನೂ ಮಾಡಬೇಡಿ, ಇಲ್ಲ ಅಷ್ಟೇ. ನಾನು ವಿಡಿಯೋ ಅಂತ ಸೆಲೆಕ್ಟ್ ಮಾಡಿ, ಅಂದರೆ ಕನ್ನಡ ಲ್ಯಾಂಗ್ವೇಜ್ ಅಂತ ಸೆಲೆಕ್ಟ್ ಮಾಡಿದ್ರೆ ಮುಗೀತು. ನೆಕ್ಸ್ಟ್ ವಿಡಿಯೋ ಎಲಿಮೆಂಟ್ಸ್ ಅಂತ ಮೇಲ್ಗಡೆ ಕಾಣಿಸ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನೇನು ಮಾಡೋಕ್ಕೆ ಹೋಗಬೇಡಿ, ನೀವು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ. ನೆಕ್ಸ್ಟ್ ವಿಡಿಯೋ ಎಲಿಮೆಂಟ್ಸ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಆಪ್ಷನ್ ಅನ್ನೋದು ಬರುತ್ತೆ. ಓಕೆ ನೋಡಿ, ಇಲ್ಲಿ ನಾವು ವಿಡಿಯೋ ಎಲಿಮೆಂಟ್ಸ್ ಅಂತ ಕ್ಲಿಕ್ ಮಾಡಾದಮೇಲೆ ಆ್ಯಡ್ ಸಬ್ ಟೈಟಲ್ಸ್ ಮತ್ತು ಆ್ಯಡ್ ಆ್ಯನ್ ಎಂಡ್ ಸ್ಕ್ರೀನ್ ಅಂತ ಇದೆ. ಆ್ಯಡ್ ಸಬ್ ಟೈಟಲ್ನ ಬಿಟ್ಬಿಡಿ, ನಾವು ಆಲ್ರೆಡಿ ಟೈಟಲ್ ಕೊಟ್ಟಿದ್ದೀವಿ, ಅದರ ಹತ್ರ ನಮಗೆ ಅವಶ್ಯಕತೆ ಇಲ್ಲ. ಈಗ ಆ್ಯಡ್ ಆ್ಯನ್ ಎಂಡ್ ಸ್ಕ್ರೀನ್ ಅಂತ ಇರುತ್ತೆ ನೋಡಿ, ಇಲ್ಲಿ ಕೊನೆಯಲ್ಲಿ ಬಂದರೆ ಆ್ಯಡ್ ಅಂತ ನಮಗಿದೆ. ಆ್ಯಡ್ ಆ್ಯನ್ ಎಂಡ್ ಸ್ಕ್ರೀನ್ ಅಂತ ಬಂದರೆ ಇಲ್ಲಿ ಆ್ಯಡ್ ಅಂತ ಆಪ್ಷನ್ ಕೊಟ್ಟಿದೆ ನೋಡಿ. ಆ್ಯಡ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ಥರ ಓಪನ್ ಆಗುತ್ತೆ. ನಮಗೆ ಈ ಥರ ನೋಡಿ, ಈ ಥರ ಓಪನ್ ಆಗುತ್ತೆ. ನಮಗೆ ವಿಡಿಯೋ ಮಾಡಿದಾಗ ಎಂಡ್ ಸ್ಕ್ರೀನ್ ಬರುತ್ತಲ್ಲ, ಆ ಥರ ಇದು ವಿಡಿಯೋ ಓಪನ್ ಆಗುತ್ತೆ ನೋಡಿ. ನಮಗೆ ಇಲ್ಲಿ ಲೋಗೋ ಕಾಣುತ್ತೆ, ಮತ್ತು ಎರಡು ಬೇಕಿದ್ದರೆ ಎರಡು ವೀಡಿಯೋಸ್ ಹಾಕ್ಬಿಟ್ಟು ಅದ್ರ ಸೆಂಟ್ರಲ್ಲಿ ಲೋಗೋ ಹಾಕೋ ಥರ ಬರುತ್ತೆ. ಇದು ನಮ್ಗೆ ಯಾವ್ದು ಬೇಕೋ ಇದು ಸೆಲೆಕ್ಟ್ ಮಾಡ್ಕೋಬೋದು. ನಮ್ಗೆ ಇದು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿಕೊಂಡ್ರೆ ಸೆಲೆಕ್ಟ್ ಆಗುತ್ತೆ ನೋಡಿ. ಇಲ್ಲಿ ನಾನು ಯಾವುದಾದ್ರೂ ಒಂದು ಜಸ್ಟ್ ನಿಮಗೆ ತೋರಿಸೋದಕ್ಕೆ ಸೆಲೆಕ್ಟ್ ಮಾಡ್ತೀನಿ ನೋಡಿ. ಇಲ್ಲಿ ಲೋಗೋ ಬಂದಿದೆ, ಮತ್ತು ಇಲ್ಲಿ ವೀಡಿಯೋಸ್ ಬರುತ್ತೆ, ಎರಡು ವೀಡಿಯೋಸ್ ಇಲ್ಲಿ. ಇದರಲ್ಲಿ ಯಾವುದಾದ್ರೂ ರೀಸೆಂಟ್ ವೀಡಿಯೋ ಅಪ್ಲೋಡ್ ಆಗುತ್ತೆ, ಇಲ್ಲಾಂದರೆ ಬೆಸ್ಟ್ ವ್ಯೂಸ್ ಯಾವುದಿದೆಯೋ ಆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಇಲ್ಲ ನಾನು ಬೇರೆದು ಚೂಸ್ ಮಾಡಿ ನಾನು ಬೇರೆ ವಿಡಿಯೋನ ಹಾಕ್ಕೊತೀನಿ ಅಂತಂದರೂ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಚೂಸ್ ಸ್ಪೆಸಿಫಿಕ್ ವಿಡಿಯೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗಿಲ್ಲಿ ಯಾವ ವಿಡಿಯೋ ಬೇಕೋ ಅಲ್ಲಿ ನೋಡಿ, ಇಲ್ಲಿ ವಿಡಿಯೋ ಹತ್ರ ಬಂದುಬಿಟ್ಟು ನಮಗೆ ಯಾವ ವಿಡಿಯೋ ಬೇಕೋ ನೋಡಿ ಈ ಥರ ತೋರಿಸುತ್ತೆ. ನಮ್ಮ ವಿಡಿಯೋಸ್ ಏನಿದೆ ನಮಗೆ ಎಂಡ್ ಸ್ಕ್ರೀನಲ್ಲಿ ನಮ್ಗೆ ಯಾವ ವಿಡಿಯೋ ಬರಬೇಕು ಅಂತ ಅನ್ಸುತ್ತೋ ಆ ವಿಡಿಯೋ ಕ್ಲಿಕ್ ಮಾಡಿದ್ರೆ ನಮಗೆ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ ನೋಡಿ. ಯಾವುದೋ ಒಂದು ವಿಡಿಯೋ ನಾನು ಕ್ಲಿಕ್ ಮಾಡಿದ್ದೀನಿ, ಆ ವಿಡಿಯೋ ಇಲ್ಲಿಗೆ ಬಂತು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬೆಸ್ಟ್ ವ್ಯೂಸ್, ಅದಷ್ಟಕ್ಕದೇ ನೀವು ಹಾಕಿಲ್ಲ ಅಂದರೆ ನಿಮ್ಗೆ ಬೇಕಾದ್ರೆ ಅದನ್ನು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಅದು ರೀಸೆಂಟ್ ಅಪ್ಲೋಡ್ ಆಗಿರೋ ವೀಡಿಯೋಸಲ್ಲಿ ಆಲ್ರೆಡಿ ಅಲ್ಲಿ ತೋರಿಸ್ತಾ ಇರುತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ನಮಗೆ ರೈಟ್ ಸೈಡಲ್ಲಿ ಲೋಗೋ ಕಾಣುತ್ತೆ, ಅದಷ್ಟಕ್ಕದೇ ನಮಗೆ ವೀಡಿಯೋಸು ಅಪ್ಲೋಡ್ ಆಗಿರುತ್ತೆ ನೋಡಿ. ಏನು ಮಾಡಬೇಕಾಗಿಲ್ಲ ನಾವು. ಇಲ್ಲಿ ಸೇವ್ ಅಂತ ಇದೆ ನೋಡಿ ಆಪ್ಷನ್, ರೈಟ್ ಸೈಡು ಮೇಲ್ಗಡೆ ಸೇವ್ ಅಂತ ಆಪ್ಷನ್ ಇದೆ, ಅದನ್ನ ಸೇವ್ ಮಾಡಬೇಕಷ್ಟೇ. ಸೇವ್ ಮಾಡಿದ್ರೆ ನಮಗೆ ಎಂಡ್ ಸ್ಕ್ರೀನ್ ಅನ್ನೋದು ಸೇವ್ ಆಗುತ್ತೆ.
ಓಕೆ, ನೋಡಿ ಇಲ್ಲಿ ಸೇವ್ ಆಯಿತು. ಈಗ ಏನು ಮಾಡಬೇಕಂದ್ರೆ ಈಗೇನು ಮಾಡಬೇಡಿ, ಡೀಟೇಲ್ಸನ್ನು ಕೊಟ್ಟಿದ್ದೀವಿ, ಎಲಿಮೆಂಟ್ಸ್ ಕೂಡ ಕೊಟ್ಟಿದ್ದೀವಿ, ಚೆಕ್ಸ್, ನೆಕ್ಸ್ಟ್ ಚೆಕ್ಸ್ ಇದೆ. ಆ ಚೆಕ್ಸ್ ಹತ್ರ ನೀವೇನು ಮಾಡೋಕ್ಕೆ ಹೋಗ್ಬೇಡಿ, ಅಲ್ಲಿ ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾವು ವಿಸಿಬಿಲಿಟಿಗೆ ಹೋಗಬೇಕು. ಇಲ್ಲಿ ರೈಟ್ ಸೈಡಲ್ಲಿ ವಿಸಿಬಿಲಿಟಿ ಅಂತ ಕ್ಲಿಕ್ ಮಾಡಿ. ಅಲ್ಲಿಗೆ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಪಬ್ಲಿಕ್ ಅಂತ ಇದೆ, ಪಬ್ಲಿಕ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಪಬ್ಲಿಕ್ ಅಂತ ಕೊಟ್ಟರೆ ಎಲ್ಲರೂ ಪಬ್ಲಿಕ್ ಎಲ್ಲ ನೋಡ್ಬೋದು. ಪ್ರೈವೇಟ್ ಅಂತ ಕೊಟ್ಟರೆ ನಿಮ್ಮ ವೀಡಿಯೋನ ನೀವು ಮಾತ್ರ ನೋಡೋಕ್ಕಾಗೋದು. ಪಬ್ಲಿಕ್ ಅಂತ ಕೊಟ್ಟರೆ ಎಲ್ಲರೂ ನಿಮ್ಮ ವೀಡಿಯೋಸ್ನ ಎಲ್ಲರೂ ಕೂಡ ನೋಡ್ಬೋದು. ಪಬ್ಲಿಕ್ ಅಂತ ಆಪ್ಷನ್ ಕೊಟ್ಟಾದಮೇಲೆ ಅದ್ರ ಕೆಳಗಡೆ ನಮಗೆ ಶೆಡ್ಯೂಲ್ ಅಂತ ಇದೆ. ಅಂದರೆ ಶೆಡ್ಯೂಲ್ ಅಂತಂದರೆ ನನಗೆ ಇವತ್ತು ವಿಡಿಯೋ ಎಡಿಟಿಂಗು ಬೇಡ, ಅಂದರೆ ನನ್ನ ವಿಡಿಯೋ ಇವತ್ತು ಪಬ್ಲಿಷ್ ಆಗೋದು ಬೇಡ, ನನಗೆ 2ನೇ ತಾರೀಕು ಪಬ್ಲಿಷ್ ಆಗಲಿ ಅನ್ನೋ ಹಾಗಿದ್ರೆ 2ನೇ ತಾರೀಕು ಪಬ್ಲಿಷ್ ಮಾಡ್ಬೋದು ವಿಡಿಯೋನ. ಹೇಗೆ ಅಂತ ತೋರಿಸ್ತೀನಿ ನೋಡಿ ನಿಮಗಿಲ್ಲಿ. ಈಗ ಈ ಡೇಟ್ ಇದೆ, ಮಾಮೂಲಿ ಡೇಟು. ಅದೇ ನನಗೆ ಈ ವಿಡಿಯೋ ಈ ಡೇಟಲ್ಲಿ ಪಬ್ಲಿಷ್ ಆಗೋದು ಬೇಡ, ಇದೇ ವಿಡಿಯೋ ನನಗೆ 2ನೇ ತಾರೀಕು ಕಾಲು ಗಂಟೆ, ಅಂದರೆ 2ನೇ ತಾರೀಕು ನನಗೆ ಇಷ್ಟು ಟೈಮ್ಗೆ ನನಗೆ ಅಪ್ಲೋಡ್ ಮಾಡಬೇಕು, ಅಂದರೆ ಪಬ್ಲಿಷ್ ಆಗಬೇಕು ಅಂತಂದರೆ ಮಾಡ್ಕೋಬೋದು. ಇಲ್ಲ 4ನೇ ತಾರೀಕು ಡಿಸೆಂಬರ್ ನಾನು ಪಬ್ಲಿಷ್ ಮಾಡ್ಕೋಬೇಕಂದ್ರೂ ಮಾಡ್ಕೋಬೋದು. ಅಂದರೆ ನಿಮಗೆ ಟೈಮ್ ಸೆಟ್ ಮಾಡಿಕೊಂಡು ಈ ಡೇಟು ಇಷ್ಟು ಟೈಮ್ ಅಂತ ಇದು ಮಾಡಿದ್ರೆ, ಕ್ಲಿಕ್ ಮಾಡಿದ್ರೆ ನೀವು ಅವಾಗಲೇ ಯಾವಾಗ ಕ್ಲಿಕ್ ಮಾಡಿರ್ತೀರೋ ಆ ಟೈಮ್ಗೆ ಆ ಡೇಟ್ಗೆ ಕರೆಕ್ಟಾಗಿ ವಿಡಿಯೋ ಅನ್ನೋದು ಪಬ್ಲಿಷ್ ಆಗುತ್ತೆ. ಇಲ್ಲ ಬೇಡ, ನನಗೆ ನಾರ್ಮಲಾಗಿ ಇವಾಗೆಲ್ಲ ವಿಡಿಯೋ ಎಡಿಟಿಂಗ್ ಆಗಿದೆ, ನನಗೆ ಈಗಲೇ ಪಬ್ಲಿಷ್ ಆಗಬೇಕಂತಂದರೆ ನೀವು ಮುಂಚೆ ಮಾಮೂಲಿ ಡಿಸೆಂಬರ್ 1, 2024 ಹೇಗಿತ್ತೋ ಮೊದಲ ಥರನೇ ನೀವು ಕೊಟ್ಬಿಟ್ರೆ ಅದು ನಮಗೆ ಈಗಲೇ ಪಬ್ಲಿಷ್ ಆಗುತ್ತೆ. ಫುಲ್ ಕೆಳಗಡೆ ನಾವು ಸ್ಕ್ರೋಲ್ ಮಾಡಿದ್ರೆ ವಿಡಿಯೋ ರೈಟ್ ಸೈಡಲ್ಲಿ ಪಬ್ಲಿಷ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ವಿಡಿಯೋ ಅನ್ನೋದು ಪಬ್ಲಿಷ್ ಆಗುತ್ತೆ. ಸೊ ಇಷ್ಟೇ ನೋಡಿ ನಾವು ಫೈನಲ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋದು ಕ್ರೋಮಲ್ಲಿ. ನಾನಿಲ್ಲಿ ಪಬ್ಲಿಷ್ ಅನ್ನೋದು ಕ್ಲಿಕ್ ಮಾಡ್ತಾ ಇಲ್ಲ, ಯಾಕಂದರೆ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಆ ಥರ ಮಾಡಿಲ್ಲ ಅಂದರೆ, ಇಲ್ಲಾಂದರೆ ಪಬ್ಲಿಷ್ ಆಗೋಗುತ್ತೆ. ನೀವು ಪಬ್ಲಿಷ್ನ ಮಾಡ್ಕೊಳ್ಳಿ. ಇಷ್ಟೇ ನೋಡಿ ವಿಡಿಯೋ ಅಪ್ಲೋಡ್ ಮಾಡೋದು ಕ್ರೋಮಲ್ಲಿ. Thank you for watching. Do subscribe.